ಯಾವಾಗಲೂ ತನ್ನ ಚಡ್ಡಿಯನ್ನು ಒದ್ದೆಯನ್ನು ಮಾಡ್ಕೊಳ್ತಿದ್ದವನು ಒಬ್ಬ ಊರಿನ ಮುಂದೆ ಬಂದು ಊರಿನ ಜನರಿಗೆಲ್ಲ ಸ್ವಚ್ಛತೆಯ ಬಗ್ಗೆ ಪಾಠವನ್ನು ಮಾಡ್ತಾ ಇದ್ನಂತೆ. ಇವತ್ತಿಗೆ ಮಮತಾ ಬ್ಯಾನರ್ಜಿಯ ಕತೆ ಅದೇ ರೀತಿಯಾಗಿಯೇ ಕಾಣಿಸ್ತಾ ಇದೆ. ಒಂದು ಹೆಣ್ಣು ತನ್ನ ವ್ಯಾಮೋಹಕ್ಕಾಗಿ, ತನ್ನ ಹಣದ ಆಸೆಗಾಗಿ, ತನ್ನ ಅಧಿಕಾರದ ಆಸೆಗಾಗಿ ಹೆಣ್ಣು ಹೆಣ್ಣಿಗೇ ಶತ್ರುವಾಗ್ತಾಳೆ ಎನ್ನುವಂತಹ ಮಾತು 100ಕ್ಕೆ 100 ಸತ್ಯವಾದಂತಹ ಮಾತು. ತನ್ನದೇ ರಾಜ್ಯದಲ್ಲಿ ಅತ್ಯಾಚಾರ ನಡೆದು ಕೊಲೆ ನಡೆದು ಹೋಗ್ಬಿಟ್ಟಿದೆ. ಕಠಿಣವಾದಂತಹ ಕ್ರಮವನ್ನು ತೆಗೆದುಕೊಂಡು ತನಿಖೆಯನ್ನು ಮಾಡೋದನ್ನು ಬಿಟ್ಟು ನಮ್ಮ ಹಳೆಯ ಗೃಹ ಮಂತ್ರಿಗಳ ರೀತಿಯಾಗಿ ಕಠಿಣವಾದಂತಹ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಈಗಾಗಲೇ 90% ಎಲ್ಲ ಎವಿಡೆನ್ಸ್ಗಳನ್ನು ಡೆಸ್ಟ್ರಾಯ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. 90% ಎಲ್ಲ ಎವಿಡೆನ್ಸ್ಗಳನ್ನು ಡೆಸ್ಟ್ರಾಯ್ ಮಾಡಿ ಬಿಸಾಕಿ ತನ್ನ ಮೇಲೆ ಬರಬಹುದಾದಂತಹ 90% ಆರೋಪವನ್ನು ಸಾಲ್ವ್ ಮಾಡ್ಕೊಂಬಿಟ್ಟು ಈಗ ಕೇಂದ್ರ ಸರ್ಕಾರದ ಮೇಲೆ ಗೂಬೆಯನ್ನು ಕೂರಿಸುತ್ತಾ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂತಹದ್ದು. ಅಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗುತ್ತಿರುವಂತಹ ನಿಮ್ಮಂತಹ ಹೆಣ್ಣು ಮಕ್ಕಳಿಗೆ ನಾಚಿಗೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಒಂದೂ ಸಹ ಅರ್ಥವಾಗ್ತಾ ಇಲ್ಲ. ಇಂತಹ ಪ್ರತಿಭಟನೆಗಳಲ್ಲಿ ಭಾಗಿಯಾಗುತ್ತಿರುವಂತಹ ಹೆಣ್ಣು ಮಕ್ಕಳಿಗೆ ಎಲ್ಲವೂ ಸಹ ತುಂಬ ತುಂಬ ಚೆನ್ನಾಗಿ ಗೊತ್ತು. ಇದು ನಮ್ಮ ರಾಜ್ಯದ ವಿಚಾರ, ನಮ್ಮ ರಾಜ್ಯದ ಗೃಹ ಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಎಲ್ಲ ರೀತಿಯಾದಂತಹ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಎಲ್ಲ ರೀತಿಯಾದಂತಹ ತನಿಖೆಯನ್ನು ನಡೆಸಬೇಕು ಅಂತ ಎಲ್ಲವೂ ಸಹ ತಿಳಿದಿದ್ದರೂ ಸಹ ಇಂಥವರು ನೀಡುವಂತಹ ಚಿಲ್ಲರೆ ಕಾಸಿಗೆ ಆಸೆಯನ್ನು ಬಿದ್ದು ಇಂಥವರ ಜೊತೆ ಸೇರಿಕೊಂಡು ಕೇಂದ್ರದ ವಿರುದ್ಧವಾಗಿ ಪ್ರತಿಭಟನೆಗಳನ್ನು ನೀವು ನಡೆಸ್ತಾ ಇದ್ದೀರಾ ಅಂದರೆ ನಿಜವಾಗಿಯೂ ನಿಮಗೆ ನಾಚಿಗೆ, ಮಾನ, ಮರ್ಯಾದೆ ಯಾವುದೂ ಸಹ ಇಲ್ಲ. ಇಂಥವರು ಇನ್ನೊಂದು ರೀತಿಯಾದಂತಹ ವಿಚಿತ್ರವಾದಂಥವರು, ತನ್ನ ವಿರುದ್ಧವಾಗಿ ತಾನೇ ಪ್ರತಿಭಟನೆಯನ್ನು ಮಾಡಿಕೊಳ್ಳುವಂಥವ್ರು, ತನ್ನ ವಿರುದ್ಧವಾಗಿ ತಾನೇ ಪ್ರತಿಭಟನೆಯನ್ನು ಮಾಡಿಕೊಳ್ಳುವಂತಹ ಹೆಣ್ಣನ್ನು ಯಾರಾದ್ರೂ ನಾವು ಕಾಣ್ಬೋದು ಅಂತಂದರೆ ಇಂಥವ್ರನ್ನ ಕಾಣ್ಬೋದು. ಇವರೇ ಮುಖ್ಯಮಂತ್ರಿಗಳು, ಇವರೇ ಗೃಹ ಮಂತ್ರಿಗಳು, ಇವರೇ ಮುಖ್ಯಮಂತ್ರಿಗಳಾಗಿ ಇವರೇ ಗೃಹ ಮಂತ್ರಿಗಳಾಗಿ ತನ್ನ ವಿರುದ್ಧವಾಗಿ ತಾನೇ ಪ್ರತಿಭಟನೆಗಳನ್ನು ಮಾಡ್ಕೊಳ್ತಿದ್ದಾರೆ ಅಂದರೆ ಎಂತಹ ವಿಚಿತ್ರ ಅಲ್ವಾ? ನನಗೆ ಉಪೇಂದ್ರರವರ ಮಾತು ತುಂಬ ತುಂಬ ಚೆನ್ನಾಗಿ ಇವಾಗ ನೆನಪಾಗ್ತಿದೆ. ನಮ್ಮ ಭಾರತೀಯರು ಸತ್ತ ಪ್ರಜೆಗಳು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಏತಕ್ಕಾಗಿ ಅಂದರೆ ಇಂತಹ ನಮ್ಮ ಪ್ರಜೆಗಳನ್ನು ನೋಡಿನೇ ಹೇಳ್ತಾ ಇರ್ಬೋದು ಅಂತ ತಿಳ್ಕೊಳ್ತೀನಿ. ಎಲ್ಲ ರೀತಿಯಾದಂಥ ಅಧಿಕಾರನೂ ಸಹ ನಮ್ಮ ಕೈಲಿದೆ, ಮತ ನೀಡುವಂಥ ಅಧಿಕಾರ ಇದೆ, ನಮಗೆ ಬೇಕಾದಂಥವ್ರನ್ನ ಆಯ್ಕೆ ಮಾಡಿಕೊಳ್ಳುವಂಥ ಅಧಿಕಾರ ನಮ್ಮ ಕೈಲಿದೆ. ಇಷ್ಟೆಲ್ಲ ಇದ್ರೂ ಸಹ ಯಾವುದೋ ಒಂದಷ್ಟು ಆಸೆಗಳಿಗೆ ಬಿದ್ದು ನಿಮ್ಮಂಥವ್ರು ಇಂಥವ್ರಿಗೆ ಅಧಿಕಾರವನ್ನು ಕೊಟ್ಬಿಟ್ಟು ಆಮೇಲೆ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು ಅಂತ ಅಂದ್ಬಿಟ್ಟು ಇಂಥವ್ರ ಹಿಂದೆ ಅಲಿತೀರಾ ಅಂದರೆ ಉಪೇಂದ್ರರವರ ಮಾತು 100ಕ್ಕೆ 100 ಸತ್ಯವಾದಂತಹ ಮಾತು. ಏನು ಹೇಳಿ? ನಮ್ಮವರು ಸತ್ತ ಪ್ರಜೆಗಳು, ಏನಿದ್ರು ನಮ್ಮ ಪ್ರಜೆಗಳು ಅದು ಇದು ಆಸೆಗೆ ಬಿದ್ದು ಓಟ್ ನೀಡಿ ನಂತರ ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಅಲಿಯುವಂತಹದ್ದು. ಸತ್ತ ಪ್ರಜೆಗಳು ನೀವು ಎಂದಿಗೂ ಸಹ ಬದಲಾಗೋದಕ್ಕೆ ಹೋಗೋದಕ್ಕೆ ಹೋಗ್ಬೇಡಿ, ಇದೇ ರೀತಿಯಾಗಿ ಇರಿ ಅಂತ ಹೇಳ್ತಾ ನಿಮ್ಮಂಥ ಸತ್ತ ಪ್ರಜೆಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಎಲ್ಲ ಸತ್ತ ಪ್ರಜೆಗಳಿಗೂ ಧನ್ಯವಾದಗಳು.